Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET General Paper Unit 10, KSET General ಪೇಪರಲ್ಲಿ 10th ಯೂನಿಟನ್ನು ಸ್ಟಾರ್ಟ್ ಮಾಡೋಣ. ಹೈಯರ್ ಎಜುಕೇಷನ್ ಸಿಸ್ಟಮ್ ಅಂದರೆ ಉನ್ನತ ಶಿಕ್ಷಣ ವ್ಯವಸ್ಥೆ ಅಂತ ಹೇಳಿ ಇದು 10th unit ಆಗಿರುತ್ತೆ. ಸೊ ಇದಕ್ಕೂ ಮುಂಚೆ ನಾನು ಯೂನಿಟ್ 1 ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು, Unit 1 teaching aptitude, next Unit 2 research aptitude, Unit 4 communication, next Unit 9 people development and ಏನು ಎನ್ವೈರ್ನ್ಮೆಂಟನ್ನು ಡಿಸ್ಕಸ್ ಮಾಡಿದ್ವಿ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು 10th ಯೂನಿಟನ್ನು ಸ್ಟಾರ್ಟ್ ಮಾಡೋಣ. ಓಕೆ, ಉನ್ನತ ಶಿಕ್ಷಣ ವ್ಯವಸ್ಥೆ. ಸೊ ಯಾರಿಗೆಲ್ಲ ನನ್ನ ಕ್ಲಾಸಸ್ ಇಷ್ಟ ಆಗ್ತದೆನೋ, so do subscribe my channel and click on the bell icon. ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಕೆಸೆಟ್ ಅಥವಾ ನೆಟ್ಟದ ಮೇಲಿನ ವೀಡಿಯೋಸ್ ಸಹ ನಿಮಗೆ ರೀಚ್ ಆಗುತ್ತೆ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವು ಯೂನಿಟ್ 10ನ್ನು ಸ್ಟಾರ್ಟ್ ಮಾಡೋಣ, higher education system. First theoretical background ಏನಿದೆ ಅಂತ ನೋಡ್ತಾ ಹೋಗೋಣ. 10th ಯೂನಿಟಲ್ಲಿ ಪ್ರಾಚೀನ ಫಸ್ಟು ಈ 10th ಯೂನಿಟದ ಸಬ್ ಯೂನಿಟ್ 1ನಲ್ಲಿ ಪ್ರಾಚೀನ ಭಾರತದಲ್ಲಿ ಉನ್ನತ ಕಲಿಕೆ ಮತ್ತು ಶಿಕ್ಷಣದ ಸಂಸ್ಥೆಗಳಂತೇಳಿ. ನೆಕ್ಸ್ಟು ಸಬ್ 2ದಲ್ಲಿ ಸ್ವತಂತ್ರೋತ್ತರ ಭಾರತದಲ್ಲಿ ಉನ್ನತ ಕಲಿಕೆ ಮತ್ತು ಸಂಶೋಧನೆಯ ಉಗಮ ಹೇಗಾಯಿತು ಅಂತೇಳಿ ಡಿಸ್ಕಸ್ ಮಾಡೋಣ. ನೆಕ್ಸ್ಟು ಥರ್ಡ್ ಸಬ್ ಯೂನಿಟಲ್ಲಿ ಭಾರತದಲ್ಲಿ ಓರಿಯೆಂಟಲ್ ಅಥವಾ ಸಾಂಪ್ರದಾಯಿಕ ಮತ್ತು ಸಾಂಪ್ರದಾಯಿಕವಲ್ಲದ ಕಲಿಕಾ ಕಾರ್ಯಕ್ರಮಗಳು ಯಾವಿದೆ ಅಂತ ನೋಡ್ತಾ ಹೋಗೋಣ. ನೆಕ್ಸ್ಟು ವೃತ್ತಿಪರ, ತಾಂತ್ರಿಕ ಮತ್ತು ಕೌಶಲ್ಯ ಆಧಾರಿತ ಶಿಕ್ಷಣವನ್ನು ಡಿಸ್ಕಸ್ ಮಾಡೋಣ. ನೆಕ್ಸ್ಟು ಮೌಲ್ಯ ಶಿಕ್ಷಣ ಮತ್ತು ಪರಿಸರ ಶಿಕ್ಷಣ, ಏನು value education and environmental ಎಜುಕೇಷನನ್ನು discuss ಮಾಡೋಣ. ನೆಕ್ಸ್ಟು ನೀತಿಗಳು, ಪ್ರಶಾಸನ ಮತ್ತು ಆಡಳಿತ, ಪಾಲಿಸೀಸ್, ಗವರ್ನಮೆಂಟ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಯೂನಿಟಲ್ಲಿ ಇಷ್ಟೇ ಇರೋದು, ತುಂಬ ಸಿಂಪಲ್ ಆಗಿದೆ ಈ ಯೂನಿಟು, 10th unit. Okay, ಇವತ್ತಿನ ಕ್ಲಾಸಲ್ಲಿ ನಾವು ಪ್ರಾಚೀನ ಭಾರತದಲ್ಲಿ ಉನ್ನತ ಕಲಿಕೆ ಮತ್ತು ಶಿಕ್ಷಣದ ಸಂಸ್ಥೆಗಳನ್ನು ನೋಡ್ತಾ ಹೋಗೋಣ. ಓಕೆ, ಉನ್ನತ ಶಿಕ್ಷಣ ವ್ಯವಸ್ಥೆ. ಕರ್ನಾಟಕವು ಶಿಕ್ಷಣ ಕ್ಷೇತ್ರದಲ್ಲಿ ತುಂಬ ಯಶಸ್ಸನ್ನು ಸಾಧಿಸಿರ್ತಕ್ಕಂತಹ ಒಂದು ರಾಜ್ಯ ಅಂದರೆ ನಮ್ಮ ಕರ್ನಾಟಕ. ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ನಾವು IAS, IIS, IIT, IIM ಮತ್ತು NITK, IIIT ಮತ್ತು VTU, ಈ ಥರ National Law School of Indian University, next Visvesvaraya Institute of Advanced Technology, ಏನು VIAT ಅಂತ ಏನು ಕರಿತೀವಿ, ಇದನ್ನು ಇತ್ತೀಚೆಗೆ ಮುದ್ದೇನಹಳ್ಳಿಯಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಆಯೋಜಿಸಲಾಗಿದೆ. ಸ್ಥಾಪನೆ ಆಗಲಿದೆ, ಇನ್ನೂ ಆಗಿಲ್ಲ. ನೆಕ್ಸ್ಟು 2011ರ ಪ್ರಕಾರ ಕರ್ನಾಟಕ, 2011ರ ಪ್ರಕಾರ ಕರ್ನಾಟಕ 75.36%ರಷ್ಟು ಸಾಕ್ಷರತೆ ಪ್ರಮಾಣವನ್ನು ಹೊಂದಿದೆ. 2011ರ ಈ ಜನಗಣತಿಯ ಪ್ರಕಾರ ನೋಡೋದಾದರೆ 75.36%ರಷ್ಟು ಸಾಕ್ಷರತೆಯನ್ನು ಹೊಂದಿದೆ ಅದು ನಮ್ಮ ಕರ್ನಾಟಕ ರಾಜ್ಯ. ಅದರಲ್ಲಿ 82.47%ರಷ್ಟು ಪುರುಷ ಸಾಕ್ಷರತೆ, ನೆಕ್ಸ್ಟು 68.8%ರಷ್ಟು ಸ್ತ್ರೀಯರು ಸಾಕ್ಷರರಾಗಿದ್ದಾರೆ 2011ರ ಜನಗಣತಿಯ ಪ್ರಕಾರ.
ಇದು ಇಂದಿನ ಉನ್ನತ ಶಿಕ್ಷಣದ ಮಂತ್ರಿ ಯಾರು ಅಂದರೆ ಯಾರು? MC Sudhakar ಅವರು ಇದ್ದಾರೆ. ಓಕೆ, ಪ್ರಾಚೀನ ಭಾರತದಲ್ಲಿ ಉನ್ನತ ಕಲಿಕೆ ಮತ್ತು ಶಿಕ್ಷಣ ಸಂಸ್ಥೆಗಳನ್ನು ಸಬ್ ಯೂನಿಟ್ 1 ಅನ್ನು ಡಿಸ್ಕಸ್ ಮಾಡೋಣ ಇವತ್ತು. Institutions of higher learning and education in ancient India ಅಂತೇಳಿ. ಪ್ರಾಚೀನ ಭಾರತದ ಶೈಕ್ಷಣಿಕ ಇತಿಹಾಸವನ್ನು ನೋಡಿದಾಗ ನಾವು ಒಂದ್ಸಲ ನಮ್ಮ ಪ್ರಾಚೀನ ಭಾರತದ ಶೈಕ್ಷಣಿಕ ಇತಿಹಾಸವನ್ನು ನೋಡಿದಾಗ ಒಂದಷ್ಟು ರೋಮಾಂಚನವಾಗ್ತಾಯಿದೆ ಅಲ್ವಾ? ಶಿಕ್ಷಣವು 3ನೇ ಶತಮಾನದಲ್ಲಿ ಅಂದರೆ ಕ್ರಿಸ್ತಪೂರ್ವ 3ರಲ್ಲಿ ಏನಾಯಿತು, ಆರಂಭವಾಯಿತು. ಅಂದಿನ ಶಿಕ್ಷಣದಲ್ಲಿ ಧಾರ್ಮಿಕ ತರಬೇತಿಯೊಂದಿಗೆ ಜ್ಞಾನದಾಸೋಹ ನೆರವೇರಿಸ್ತಾ ಇತ್ತು. ಸಂತರು, ಋಷಿಮುನಿಗಳು, ಈ ವಿದ್ವಾಂಸರುಗಳು ಮೌಖಿಕವಾಗಿ ಶಿಕ್ಷಣವನ್ನು ಪ್ರಸಾರ ಮಾಡ್ತಾಯಿದ್ರು. ಅಂದರೆ ಈಗೇನು 3ನೇ ಶತಮಾನದಲ್ಲಿ ಆರಂಭ ಆಗಿರ್ತಕ್ಕಂಥ ನಮ್ಮ ಪ್ರಾಚೀನ ಭಾರತದ ಈ ಶಿಕ್ಷಣ ಪದ್ಧತಿ ಮೊದಲು ಮೌಖಿಕವಾಗಿ ಶಿಕ್ಷಣವನ್ನು ಪ್ರಸಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿತ್ತು. ನೆಕ್ಸ್ಟು, ಅಂದಿನ ಕಾಲದಲ್ಲಿ ತಾಳೆಗರಿಗಳ ಮೇಲೆ ಬರೆಯಲಾಗ್ತಾ ಇತ್ತು. ನೋಡಿ, ಅಂದಿನ ಕಾಲದಲ್ಲಿ ತಾಳೆಗರಿಗಳ ಮೇಲೆ ಬರಿತಾ ಇದ್ರು. ಪ್ರಾಚೀನ ಭಾರತದಲ್ಲಿ ಶಿಕ್ಷಣವು ಔಪಚಾರಿಕ ಮತ್ತು ಅನೌಪಚಾರಿಕವಾಗಿ ನಡೀತಾ ಇತ್ತು. ನೆಕ್ಸ್ಟ್, ಶಿಕ್ಷಣವನ್ನು ಮನೆಗಳಲ್ಲಿ ಎಲ್ಲೆಲ್ಲಿ ನಡೀತಾ ಇತ್ತು ಶಿಕ್ಷಣ ಅಂದರೆ, ಶಿಕ್ಷಣವನ್ನು ಮನೆಗಳಲ್ಲಿ, ಗುಡಿಗುಂಡಾರಗಳಲ್ಲಿ, ಪಾಠಶಾಲೆಗಳಲ್ಲಿ ಮತ್ತು ಗುರುಕುಲಗಳಲ್ಲಿ ನೀಡ್ತಾ ಇದ್ರು ಶಿಕ್ಷಣವನ್ನು. ಹಾಗಿದ್ರೆ ಗುರುಕುಲ ಪದ್ಧತಿ ಅಂದರೆ ಏನು? ಪ್ರಾಚೀನ ಭಾರತದಲ್ಲಿ ಗುರುಕುಲ ಪದ್ಧತಿಯಲ್ಲಿ ಧಾರ್ಮಿಕ ಚಿಂತನೆಗಳೊಂದಿಗೆ ಶಿಕ್ಷಣವನ್ನು ನೀಡಲಾಗ್ತಾ ಇತ್ತು. ನೋಡಿ, ಗುರುಕುಲ ಪದ್ಧತಿಯಲ್ಲಿ ಈ ಪ್ರಾಚೀನ ಭಾರತದಲ್ಲಿರ್ತಕ್ಕಂಥ ಗುರುಕುಲ ಪದ್ಧತಿಯಲ್ಲಿ ಧಾರ್ಮಿಕ ಚಿಂತನೆಗಳೊಂದಿಗೆ ಶಿಕ್ಷಣವನ್ನು ನೀಡ್ತಾ ಇದ್ರು. ಈ ಮುಖ್ಯವಾಗಿ ಹಿಂದೂ ಸಂಸ್ಕೃತಿಯನ್ನು ಒಳಗೊಂಡಿರ್ತಕ್ಕಂತಹ ವಸತಿ ಸಹಿತ ಪದ್ಧತಿ ಆಗಿತ್ತು. ಯಾವುದು? ಗುರುಕುಲ ಪದ್ಧತಿ. ಅಂದರೆ ಗುರುಕುಲ ವ್ಯವಸ್ಥೆಯಲ್ಲಿ ಶಿಕ್ಷಣವನ್ನು ಪಡಿತಾ ಇದೆ ಮಗು ಅಂದರೆ ಅವನಿಗೆ ಸಂಪೂರ್ಣವಾಗಿ ವಸತಿಯನ್ನು ಸಹ ಕಲ್ಪಿಸಿ ಕೊಟ್ಟಿತ್ತು. ಇಲ್ಲಿ ಶಿಕ್ಷಕನನ್ನು ಗುರು ಎಂದು ಮತ್ತು ವಿದ್ಯಾರ್ಥಿಯನ್ನು ಶಿಷ್ಯ ಎಂದು ಕರೆಯಲಾಗ್ತಾ ಇತ್ತು. ಹಾಗೂ ಗುರು ಶಿಷ್ಯರಿಬ್ಬರು ಯಾವುದೇ ಸಾಮಾಜಿಕ ವ್ಯತ್ಯಾಸಗಳಿಲ್ಲದೆ ಒಂದೇ ಸೂರಿನಡಿಯಲ್ಲಿ ವಾಸಿಸುತ್ತಿದ್ದರು. ಅಂದರೆ ಈಗೇನು ವಸತಿ ರಹಿತ ಹಾಸ್ಟೆಲ್ ಅಂತ ಏನು ಕರಿತೀವಲ್ಲ, ಆ ಥರ ಹಾಸ್ಟೆಲ್ ವ್ಯವಸ್ಥೆಯಲ್ಲಿ ಶಿಷ್ಯನಿಗೂ ಮತ್ತು ಗುರುಗಳಿಗೂ ಒಂದೇ ಹಾಸ್ಟೆಲ್ ಅಥವಾ ಒಂದೇ ಸೂರಿನಡಿಯಲ್ಲಿ ಏನಾಗ್ತಾ ಇತ್ತು, ವಾಸವಾಗ್ತಾ ಇದ್ರು. ಇದನ್ನು ನಾವು ವೇದಗಳ ಕಾಲದ ಶಿಕ್ಷಣ ಅಂತ ಕೂಡ ಕರೀತಾ ಹೋಗ್ತಾರೆ. ನೆಕ್ಸ್ಟು ಇಲ್ಲಿ ನೋಡಿ, ಭಾರತದ ಶಿಕ್ಷಣ ಪದ್ಧತಿಯ ಚಿತ್ರನ ಇಲ್ಲಿ ಒಂದು ಚಾರ್ಟ್ ಮೂಲಕ ಹೇಳ್ತಾ ಹೋಗಿರ್ತಾರೆ. ಸೊ ಫಸ್ಟು ವೇದಗಳ ಕಾಲದ ಶಿಕ್ಷಣ ಹೇಗಿತ್ತು, ಬೌದ್ಧ ಕಾಲದ ಶಿಕ್ಷಣ ಹೇಗಿತ್ತು, ಈ ಮುಸ್ಲಿಮರ ಕಾಲದ ಶಿಕ್ಷಣ ವ್ಯವಸ್ಥೆ ಹೇಗಿತ್ತು ಅನ್ನೋದನ್ನು ಒಂದು ಕಲ್ಪನೆ ಮೂಲಕ ತಿಳಿತಾ ಹೋಗೋಣ. ಫಸ್ಟು ಆರಂಭವಾಗಿದ್ದು ಯಾವಾಗಂತ ನೋಡೋಣ. Just a minute. ಆರಂಭವಾಗಿದ್ದು ವೇದಗಳ ಕಾಲದ ಶಿಕ್ಷಣ. ವೇದಗಳ ಕಾಲದ ಶಿಕ್ಷಣ ಕ್ರಿಸ್ತಪೂರ್ವ 1500ರಿಂದ 600ರವರೆಗೆ, ಕ್ರಿಸ್ತಪೂರ್ವ 1500ರಿಂದ 600ರವರೆಗೆ. ನೆಕ್ಸ್ಟ್ ಬೌದ್ಧ ಕಾಲದ ಶಿಕ್ಷಣ ಪದ್ಧತಿ ಕ್ರಿಸ್ತಶಕ 500ರಿಂದ 1300ರವರೆಗೆ. ಮುಸ್ಲಿಂ ಕಾಲದ ಶಿಕ್ಷಣ ಪದ್ಧತಿ ಕ್ರಿಸ್ತಶಕ 600ರಿಂದ ಕ್ರಿಸ್ತಶಕ 500ರವರೆಗೆ ನಡೀತಾ ಇತ್ತು. ಇನ್ನು ಶಿಕ್ಷಣ ನೀಡುವಂತಹ ಸ್ಥಳ, ಈ ವೇದಗಳ ಕಾಲದಲ್ಲಿ ಶಿಕ್ಷಣವನ್ನು ಗುರುಕುಲ ಪದ್ಧತಿ ಅಥವಾ ಗುರುಕುಲ ವ್ಯವಸ್ಥೆ ಮೂಲಕ ಶಿಕ್ಷಣವನ್ನು ಕೊಡ್ತಾ ಹೋದರೆ, ಈ ಬೌದ್ಧ ಕಾಲದ ಶಿಕ್ಷಣವನ್ನು ವಿಹಾರಗಳ ಮೂಲಕ, ನೋಡಿ ಬೌದ್ಧ ವಿಹಾರಗಳಂತೇನು ಕರಿತೀವಿ, ಆ ಬೌದ್ಧರು ವಿಹಾರಗಳ ಮೂಲಕ ಏನು ಶಿಕ್ಷಣವನ್ನು ಒದಗಿಸ್ತಾ ಇದ್ರು. ನೆಕ್ಸ್ಟ್ ಮುಸ್ಲಿಮರ ಕಾಲದ ಶಿಕ್ಷಣ ಹೇಗಿತ್ತು ಅಂದರೆ ಮುಕ್ತಬ್ ಅಥವಾ ಮದರಸಗಳ ಮೂಲಕ ಏನು ಮಾಡ್ತಾಯಿದ್ರು, ಶಿಕ್ಷಣವನ್ನು ಒದಗಿಸ್ತಾ ಇದ್ರು. ನೆಕ್ಸ್ಟು ವೇದಗಳ ಕಾಲದಲ್ಲಿ ಶಿಕ್ಷಣಕ್ಕೆ ಅಂದರೆ ಯಾವ ರೀತಿ ಶಿಕ್ಷಣದಲ್ಲಿ ಯಾವುದಕ್ಕೆ ಹೆಚ್ಚಾಗಿ ಒತ್ತನ್ನು ಕೊಡ್ತಾ ಹೋದರು, ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಶಿಕ್ಷಣಕ್ಕೆ ಹೆಚ್ಚಾಗಿ ಒತ್ತನ್ನು ನೀಡಿದರು. ಯಾವ ಕಾಲದಲ್ಲಿ ಅಂದರೆ ಅದು ವೇದಗಳ ಕಾಲದ ಶಿಕ್ಷಣದಲ್ಲಿ. ನೆಕ್ಸ್ಟ್ ಬೌದ್ಧ ಕಾಲದ ಶಿಕ್ಷಣದಲ್ಲಿ ಧಾರ್ಮಿಕ ಸಾಮಾಜಿಕ ಶಿಕ್ಷಣಕ್ಕೆ ಹೆಚ್ಚಾಗಿ ಒತ್ತು ನೀಡಿದರು. ನೋಡಿ, ವೇದಗಳ ಕಾಲದಲ್ಲಿ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿದರೆ, ನೆಕ್ಸ್ಟು ಬೌದ್ಧ ಕಾಲದಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡ್ತಾ ಹೋದರು. ಇನ್ನು ಮುಸ್ಲಿಮರ ಕಾಲದ ಶಿಕ್ಷಣದ ವ್ಯವಸ್ಥೆಯಲ್ಲಿ ಯಾವುದಕ್ಕೆ ಹೆಚ್ಚಾಗಿ ಒತ್ತು ನೀಡಿದರು ಅಂದರೆ ಮನೋವೈಜ್ಞಾನಿಕ ಶಿಕ್ಷಣಕ್ಕೆ. ನೋಡಿ, ಮನೋವೈಜ್ಞಾನಿಕ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನೀಡ್ತಾ ಹೋದರು. ಇನ್ನು ನೆಕ್ಸ್ಟ್ ಶಿಕ್ಷಣದ ಮೊದಲ ಕಾರ್ಯಕ್ರಮ ಹೇಗಾಗ್ತಾ ಇತ್ತು ವೇದಗಳ ಕಾಲದಲ್ಲಿ ಅಂದರೆ, ವೇದಗಳ ಕಾಲದಲ್ಲಿ ಫಸ್ಟು ಆರಂಭವಾಗದೆ ಉಪನಯನ ಎಂಬುವಂಥ ಒಂದು ಕಾರ್ಯಕ್ರಮದ ಮೂಲಕ ಆರಂಭವಾಗ್ತಾ ಇತ್ತು. ಮಗುವಿಗೆ ಉಪನಯನ ದೀಕ್ಷೆಯನ್ನು ಕೊಡಬೇಕು ಅಂದರೆ ಕಂಪಲ್ಸರಿ ಮಕ್ಕಳಿಗೆ 4ರಿಂದ 9 ವರ್ಷದ ಒಳಗಡೆನೆ ಇದ್ದಿರಬೇಕಿತ್ತು ಮಕ್ಕಳು ಅಲ್ವಾ. 4ರಿಂದ 9 ವರ್ಷದ ಒಳಗಿನ ಮಕ್ಕಳಿಗೆ ಉಪನಯನ ದೀಕ್ಷೆಯನ್ನು ಕೊಡ್ತಾಯಿದ್ರು. ಎಲ್ಲಿ ಅಂದರೆ ಅದು ವೇದಗಳ ಕಾಲದಲ್ಲಿ. ನೆಕ್ಸ್ಟ್ ಬೌದ್ಧ ಕಾಲದಲ್ಲಿ ಶಿಕ್ಷಣವನ್ನು ಯಾವ ಕಾರ್ಯಕ್ರಮದಿಂದ ಆರಂಭ ಮಾಡ್ತಾಯಿದ್ರು ಅಂದರೆ ಪಬ್ಬಜ ಎಂಬುವಂಥ ಶಿಕ್ಷಣ ಕಾರ್ಯಕ್ರಮದ ಮೂಲಕ ಶಿಕ್ಷಣವನ್ನು ಆರಂಭಿಸ್ತಾ ಇದ್ರು. ಕಂಪಲ್ಸರಿ ಪಬ್ಬಜ ಶಿಕ್ಷಣವನ್ನು ಪಡಿಬೇಕಿತ್ತು ಮಗು ಅಂದರೆ 8 ವರ್ಷ ಕಂಪ್ಲೀಟ್ ಮಾಡಿರಬೇಕಿತ್ತು. ಹಾಗಿದ್ದಾಗ ಮಾತ್ರ ಬೌದ್ಧ ಕಾಲದಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಅವರು ಅರ್ಹರಾಗ್ತಾ ಇದ್ರು. ನೆಕ್ಸ್ಟ್ ಮುಸ್ಲಿಮರ ಕಾಲದ ಶಿಕ್ಷಣ ವ್ಯವಸ್ಥೆ ಇತ್ತು, ಅದು ಯಾವ ಕಾರ್ಯಕ್ರಮದಿಂದ ಆರಂಭವಾಗ್ತಾ ಇತ್ತು ಅಂದರೆ ಬಿಸ್ಮಿಲ್ಲಾ. ಬಿಸ್ಮಿಲ್ಲಾ ಎಂಬುವಂಥ ಒಂದು ಕಾರ್ಯಕ್ರಮದ ಮೂಲಕ ಶಿಕ್ಷಣವನ್ನು ಆರಂಭ ಮಾಡ್ತಾಯಿದ್ರು. 4 ವರ್ಷ 4 ತಿಂಗಳು 4 ದಿನಕ್ಕೆ ಕಾಲಿಟ್ಟಾಗ ಮಾತ್ರ ಅಲ್ಲಿ ಆ ಮುಸ್ಲಿಂ ಕಾಲದ ಶಿಕ್ಷಣ ವ್ಯವಸ್ಥೆ ಆರಂಭ ಆಗ್ತಾಯಿತ್ತು. ಅದು ಬಿಸ್ಮಿಲ್ಲಾ ಎಂಬುವಂಥ ಕಾರ್ಯಕ್ರಮದ ಮೂಲಕ ಮುಸ್ಲಿಮರ ಮಕ್ಕಳಿಗೆ ಏನಾಗ್ತಿತ್ತು, ಒಂದು ಶಿಕ್ಷಣ ವ್ಯವಸ್ಥೆ ಆರಂಭವಾಗ್ತಾಯಿತ್ತು. ನೆಕ್ಸ್ಟ್ ಶಿಕ್ಷಣದ ಕೊನೆಯ ಕಾರ್ಯಕ್ರಮ ಯಾವುದು ನೋಡಿ, ವೇದಗಳ ಕಾಲದಲ್ಲಿ ಶಿಕ್ಷಣದ ಕೊನೆಯ ಕಾರ್ಯಕ್ರಮ ಅಂದರೆ ಸಮವರ್ತನ ಸಮಾರಂಭ. ಸಮವರ್ತನ ಸಮಾರಂಭ ಶಿಕ್ಷಣದ ಮೂಲಕ ಕೊನೆಗೊಳಿಸ್ತಾ ಇದ್ರು. ನೆಕ್ಸ್ಟ್ ಬೌದ್ಧರ ಕಾಲದಲ್ಲಿ ಯಾವ ರೀತಿ ಮುಕ್ತಾಯ ಆಗ್ತಾ ಇತ್ತು ಅಂದರೆ ಉಪಸಂವಾದದ ಕಾರ್ಯಕ್ರಮದ ಮೂಲಕ ಶಿಕ್ಷಣವನ್ನು ಕೊನೆಗೊಳಿಸ್ತಾ ಇದ್ರು. ನೆಕ್ಸ್ಟು ಮದರಸ, ಇವರು ಮುಸ್ಲಿಮರ ಕಾಲದಲ್ಲಿ ಮದರಸ. ನೆಕ್ಸ್ಟು ಮದರಸ ಅನ್ನುವಂತಹ ಉನ್ನತ ಶಿಕ್ಷಣದ ಮೂಲಕ ಕೊನೆಗೊಳ್ಳುತ್ತಿತ್ತು. ಓಕೆ, ನೆಕ್ಸ್ಟ್ ನೋಡಿ, ಬೋಧನಾ ಮಾಧ್ಯಮ ಹೇಗಿತ್ತು ಯಾರ್ದು ಈ ವೇದಗಳ ಕಾಲದಲ್ಲಿ ಬೋಧನಾ ಮಾಧ್ಯಮ ಅಥವಾ ಮಾಧ್ಯಮ ಅಂದರೆ ಭಾಷೆ, ಯಾವ ಮಾಧ್ಯಮದಲ್ಲಿ ಕೊಡ್ತಾ ಇದ್ರು ಅಂದರೆ ವೇದಗಳ ಕಾಲದಲ್ಲಿ ಸಂಸ್ಕೃತವನ್ನು ಪಠನೆ ಮಾಡ್ತಾಯಿದ್ರು. ಅಂದರೆ ಇದು ಸ್ವಲ್ಪ ಕ್ಲಿಷ್ಟಕರ ಕಠಿಣವಾಗಿರ್ತಕ್ಕಂಥ ಭಾಷೆಯಾಗಿತ್ತು ಸಂಸ್ಕೃತ. ನೆಕ್ಸ್ಟು ಬೌದ್ಧರ ಕಾಲಕ್ಕೆ ಬಂದಾಗ ಅಲ್ಲಿ ಪಾಳಿ ಭಾಷೆ, ಪ್ರಾಕೃತ ಭಾಷೆಯಲ್ಲಿ ಇವ್ರು ಏನು ಮಾಡ್ತಾಯಿದ್ರು, ಬೋಧನೆ ಮಾಡ್ತಾಯಿದ್ರು. ಅದು ಅವರ ಮದರ್ ಲ್ಯಾಂಗ್ವೇಜಲ್ಲಿ ಬೋಧನೆ ಮಾಡ್ತಾ ಇದ್ದ ಕಾರಣ ಅದು ತುಂಬ ಸರಳವಾಗಿರ್ತಕ್ಕಂಥ ಭಾಷೆಯಾಗಿ ಹೊರಹೊಮ್ತಾ ಇತ್ತು.
ನೆಕ್ಸ್ಟು ಈ ಮುಸ್ಲಿಮರ ಶಿಕ್ಷಣ ವ್ಯವಸ್ಥೆ ಯಾವ ಭಾಷೆಯಲ್ಲಿ ಅಂದರೆ ಪರ್ಷಿಯನ್ ಅಥವಾ ಅರೇಬಿಕ್ ಭಾಷೆಯಲ್ಲಿ ನಡೀತಾ ಇತ್ತು. ಓಕೆ, ಇದಿಷ್ಟು ವೇದಗಳ ಕಾಲದ ಶಿಕ್ಷಣ, ಬೌದ್ಧ ಕಾಲದ ಶಿಕ್ಷಣ, ನೆಕ್ಸ್ಟ್ ಮುಸ್ಲಿಮರ ಕಾಲದ ಶಿಕ್ಷಣ ಪದ್ಧತಿಗಳು ಯಾವಾಗೆಲ್ಲ ಆರಂಭವಾಯಿತು, ಯಾವ ವರ್ಷಕ್ಕೆ ಮಕ್ಕಳಿಗೆ ದೀಕ್ಷೆಯನ್ನು ಅಥವಾ ಈ ಶಿಕ್ಷಣವನ್ನು ಆರಂಭ ಮಾಡ್ತಾಯಿದ್ರು ಅನ್ನೋದ್ರ ಬಗ್ಗೆ ಇದಷ್ಟಾಯಿತು. ನೆಕ್ಸ್ಟ್ ನೋಡೋಣ, ಪ್ರಾಚೀನ ಭಾರತದಲ್ಲಿ ಉನ್ನತ ಕಲಿಕೆ ಶಿಕ್ಷಣದ ಸಂಸ್ಥೆಗಳು. ನಮ್ಮ ಪ್ರಾಚೀನ ಭಾರತದಲ್ಲಿ ಯಾವೆಲ್ಲ ಸಂಸ್ಥೆಗಳಿದ್ದವು? ಓಕೆ, ಪ್ರಾಚೀನ ಭಾರತದಲ್ಲಿ ಉನ್ನತ ಕಲಿಕೆ ಶಿಕ್ಷಣ ಸಂಸ್ಥೆಗಳು ಅಂದರೆ institutions of higher learning in ancient India ಅಂತ ನೋಡೋದಾದರೆ, ಪ್ರಾಚೀನ ಭಾರತವು ಉನ್ನತ ಶಿಕ್ಷಣದ ತವರೂರಾಗಿತ್ತು. ನೋಡಿ, ಪ್ರಾಚೀನ ಭಾರತವು ಉನ್ನತ ಶಿಕ್ಷಣದ ತವರೂರಾಗಿತ್ತು. ವಿವಿಧ ದೇಶಗಳಿಂದ, ದೇಶ ವಿದೇಶಗಳಿಂದ ನಮ್ಮ ಭಾರತಕ್ಕೆ ಬಂದು ಉನ್ನತ ಶಿಕ್ಷಣವನ್ನು ವ್ಯಾಸಂಗ ಮಾಡ್ತಾ ಇದ್ರಂತೆ ಅಲ್ವಾ? ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಉಯಾನ್ ಸಾಂಗ್ ಇದ್ದಾನೆ. ಉಯಾನ್ ಸಾಂಗು ತಾನು ಬಂದಿರತಕ್ಕಂಥ ಅಂದ್ರೆ ನಮ್ಮ ದೇಶಕ್ಕೆ ಬಂದು ತಾನು ಇಲ್ಲಿ ಉನ್ನತ ಎಜುಕೇಷನ್ ಅಥವಾ ಹೈಯರ್ ಎಜುಕೇಷನನ್ನು ಪಡಿತಾ ಇದ್ದ. ಯಾವಾಗಂದರೆ ಈ ತಕ್ಷಶಿಲಾ ವಿಶ್ವವಿದ್ಯಾಲಯ, ನಳಂದ ವಿಶ್ವವಿದ್ಯಾಲಯಗಳ ಆರಂಭ ಆದಾಗ. ಅಂತಹ ಪ್ರತಿಷ್ಠಿತ ಉನ್ನತ ಶಿಕ್ಷಣ ವ್ಯವಸ್ಥೆಗಳು ನಾವು ನೋಡ್ಬೋದು ಇಲ್ಲಿ. ನೋಡಿ, ಫಸ್ಟು ತಕ್ಷಶಿಲಾ ವಿಶ್ವವಿದ್ಯಾಲಯ ಇದೆ, ನಳಂದ ವಿಶ್ವವಿದ್ಯಾಲಯ ಇದೆ, ವಲ್ಲಭ ವಿಶ್ವವಿದ್ಯಾಲಯ ಇದೆ, ವಿಕ್ರಮಶೀಲ ವಿಶ್ವವಿದ್ಯಾಲಯ, ಈ ಮುಂತಾದವು ಫೇಮಸ್ ಆಗಿರ್ತಕ್ಕಂಥ ವಿಶ್ವವಿದ್ಯಾಲಯಗಳು ಹೈಯರ್ ಎಜುಕೇಷನ್ಗೆ ಅಲ್ವಾ? ಓಕೆ, ನೆಕ್ಸ್ಟ್ ನೋಡಿ, ಉನ್ನತ ಶಿಕ್ಷಣವು ಪ್ರಾಚೀನ ಭಾರತದಲ್ಲಿ ಅತ್ಯಂತ ಉನ್ನತ ಮಟ್ಟದಲ್ಲಿದ್ದು, ಯಾವುವು ಉನ್ನತ ಶಿಕ್ಷಣ ಸಂಸ್ಥೆಗಳಾಗಿರ್ತಕ್ಕಂಥ ಪ್ರಾಚೀನ ಭಾರತದಲ್ಲಿ ಈ ಏನು ವಿಶ್ವವಿದ್ಯಾಲಯ, ತಕ್ಷಶಿಲಾ, ನಳಂದ, ವಲ್ಲಭ ವಿಶ್ವವಿದ್ಯಾಲಯ ಇವೆಲ್ಲ ತುಂಬ ಫೇಮಸ್ ಆಗಿರ್ತಕ್ಕಂಥ ಅತ್ಯಂತ ಉನ್ನತ ಮಟ್ಟದಲ್ಲಿರ್ತಕ್ಕಂತಹ ಶಿಕ್ಷಣ ಸಂಸ್ಥೆಗಳಾಗಿದ್ದು, ಆಗಿನ ಕಾಲದ ದೊರೆಗಳು ಈ ವಿಶ್ವವಿದ್ಯಾಲಯಗಳನ್ನು ಏನು ಮಾಡ್ತಾರೆ, ಸ್ಥಾಪನೆ ಮಾಡ್ತಾರೆ. ಈ ವಿಶ್ವವಿದ್ಯಾಲಯಗಳಲ್ಲಿ ಪ್ರಾಯೋಗಿಕವಾಗಿ ವಿಷಯಗಳನ್ನು ಮನವರಿಕೆ ಮಾಡಿಕೊಳ್ಳಲಾಗ್ತಾ ಇತ್ತು. ಅಂದರೆ ಪ್ರಯೋಗದ ಮೂಲಕ ಎಲ್ಲ ವಿಚಾರಗಳನ್ನು ಮನವರಿಕೆ ಮಾಡ್ಕೊಳ್ತಾ ಇದ್ರು. ಈ ಶಿಕ್ಷಣ ಸಂಸ್ಥೆಗಳ ಪೂರ್ಣ ವಿವರಗಳನ್ನು ಅಂದರೆ ವಿವರಗಳ ಸ್ಥಾಪನೆ ಇರ್ಬೋದು, ಸಂಸ್ಥಾಪಕರನ್ನು ನಾವು ನೆಕ್ಸ್ಟ್ ಚಾರ್ಟಲ್ಲಿ ನೋಡ್ತಾ ಹೋಗೋಣ. ಓಕೆ, ಫಸ್ಟು ನಾವು ತಕ್ಷಶಿಲಾ ವಿಶ್ವವಿದ್ಯಾಲಯ. ಈ ತಕ್ಷಶಿಲಾ ವಿಶ್ವವಿದ್ಯಾಲಯ, ನಳಂದ ವಿಶ್ವವಿದ್ಯಾಲಯ, ವಲ್ಲಭ ವಿಶ್ವವಿದ್ಯಾಲಯ ಇದೆ. ನೆಕ್ಸ್ಟು ವಿಕ್ರಮಶೀಲ ವಿಶ್ವವಿದ್ಯಾಲಯ ಯಾವಾಗ ಸ್ಥಾಪನೆ ಆಯಿತು, ಅವನ್ನು ಸ್ಥಾಪನೆ ಮಾಡಿದವರು ಯಾರು, ಎಲ್ಲಿ ಸ್ಥಾಪನೆ ಆದವು, ಯಾವ ಕಾಲದಲ್ಲಿ ಅವು ಸ್ಥಾಪನೆ ಆದವು ಅಂತ ನೋಡ್ತಾ ಹೋಗೋಣ. ಫಸ್ಟು ತಕ್ಷಶಿಲಾ ವಿಶ್ವವಿದ್ಯಾಲಯ ಕ್ರಿಸ್ತಪೂರ್ವ 600ರಿಂದ ಕ್ರಿಸ್ತಶಕ 500ರವರೆಗೆ ಇತ್ತು ತಕ್ಷಶಿಲಾ ವಿಶ್ವವಿದ್ಯಾಲಯ. ನೆಕ್ಸ್ಟು ನಳಂದ ವಿಶ್ವವಿದ್ಯಾಲಯ ಸ್ಥಾಪನೆ ಆಗಿದ್ದು ಕ್ರಿಸ್ತಶಕ 500ರಲ್ಲಿ ಕ್ರಿಸ್ತಶಕ 1300ರವರೆಗೆ. ನೆಕ್ಸ್ಟು ವಲ್ಲಭ ವಿಶ್ವವಿದ್ಯಾಲಯ ಕ್ರಿಸ್ತಶಕ 600ರಿಂದ ಕ್ರಿಸ್ತಶಕ 1200ರವರೆಗೆ ಇತ್ತು. ವಿಕ್ರಮಶೀಲ ವಿಶ್ವವಿದ್ಯಾಲಯ ಕ್ರಿಸ್ತಶಕ 783ರಿಂದ ಕ್ರಿಸ್ತಶಕ 820ರವರೆಗೆ ಇತ್ತು.
ನೆಕ್ಸ್ಟು ತಕ್ಷಶಿಲಾ ವಿಶ್ವವಿದ್ಯಾಲಯದ ಸ್ಥಾಪಕರು ಯಾರು ಆಗಿದ್ರೆ ಅಂದರೆ ರಾಮನ ಕಿರಿಯ ಸಹೋದರನಾಗಿರ್ತಕ್ಕಂತಹ ಭರತ. ನೋಡಿ, ಸ್ಥಾಪಕ ಯಾರು ಅಂದರೆ ತಕ್ಷಶಿಲಾ ವಿಶ್ವವಿದ್ಯಾಲಯದ ಸ್ಥಾಪಕ ಯಾರು ಅಂದರೆ ಭರತ. ಭರತ ಯಾರು ಅಂದರೆ ರಾಮನ ಕಿರಿಯ ಸಹೋದರನಾಗಿರ್ತಾನೆ. ನೆಕ್ಸ್ಟು ನಳಂದ ವಿಶ್ವವಿದ್ಯಾಲಯದ ಸ್ಥಾಪಕ ಒಂದನೇ ಕುಮಾರಗುಪ್ತ. ಒಂದನೇ ಕುಮಾರಗುಪ್ತ ಏನನ್ನು ಸ್ಥಾಪನೆ ಮಾಡಿದಂದರೆ ನಳಂದ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತಾನೆ. ನೆಕ್ಸ್ಟ್ ವಲ್ಲಭ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದವರು ಭಟ್ಟಾರ್ಕ. ನೋಡಿ, ವಲ್ಲಭ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದವರು ಯಾರು ಅಂದರೆ ಭಟ್ಟಾರ್ಕ ಆಗ್ತಾನೆ. ನೆಕ್ಸ್ಟು ವಿಕ್ರಮಶೀಲ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದವರು ಧರ್ಮಪಾಲ. ಓಕೆ, ನೆಕ್ಸ್ಟು ಈ ತಕ್ಷಶಿಲಾ ವಿಶ್ವವಿದ್ಯಾಲಯ ಯಾವ ಸ್ಥಳದಲ್ಲಿ ಆರಂಭವಾಯಿತು, ಸ್ಥಾಪನೆ ಆಯಿತು ಅಂದರೆ ಈಗಿನ ಪಾಕಿಸ್ತಾನದಲ್ಲಿ ನೆಲೆಯಾಗಿದೆ ಇದು. ಯಾವುದು? ತಕ್ಷಶಿಲಾ ವಿಶ್ವವಿದ್ಯಾಲಯ. ನಳಂದ ವಿಶ್ವವಿದ್ಯಾಲಯ ಭಾರತದ ಬಿಹಾರ್ ರಾಜ್ಯದಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ವಲ್ಲಭ ವಿಶ್ವವಿದ್ಯಾಲಯ ಗುಜರಾತದ ಸೌರಾಷ್ಟ್ರದಲ್ಲಿ ಕಂಡುಬರ್ತಕ್ಕಂಥದ್ದು. ವಲ್ಲಭ ವಿಶ್ವವಿದ್ಯಾಲಯ ಗುಜರಾತದ ಸೌರಾಷ್ಟ್ರದಲ್ಲಿ ಕಂಡುಬಂದರೆ ವಿಕ್ರಮಶೀಲ ವಿಶ್ವವಿದ್ಯಾಲಯ ಈ ಬಾಗಲ್ಪುರದ ಈಶಾನ್ಯದಲ್ಲಿ ಕಂಡುಬರ್ತೈತಿ. ಬಾಗಲ್ಪುರದ ಈಶಾನ್ಯದಲ್ಲಿ ವಿಕ್ರಮಶೀಲ ವಿಶ್ವವಿದ್ಯಾಲಯ ಕಂಡುಬರುತ್ತೆ. ಯಾರ ಕಾಲದಲ್ಲಿ ಈ ಎಲ್ಲ ಯೂನಿವರ್ಸಿಟಿಗಳು ಆರಂಭವಾದವು ಅಂದರೆ ಬೌದ್ಧ ಮತ್ತು ವೇದಗಳ ಕಾಲದಲ್ಲಿ ತಕ್ಷಶಿಲಾ ವಿಶ್ವವಿದ್ಯಾಲಯ ಆರಂಭವಾಯಿತು. ನೆಕ್ಸ್ಟು ನಳಂದ ವಿಶ್ವವಿದ್ಯಾಲಯ ಬೌದ್ಧ ಕಾಲದ ಈ ಶಿಕ್ಷಣ ಕೇಂದ್ರ ಏನು ಆರಂಭವಾಯ್ತಲ್ಲ ಆ ಟೈಮಲ್ಲಿ ಆರಂಭವಾಗಿರ್ತಕ್ಕಂಥದ್ದು. ನೆಕ್ಸ್ಟು ವಲ್ಲಭ ವಿಶ್ವವಿದ್ಯಾಲಯ ಬೌದ್ಧ ಕಾಲದ ಶಿಕ್ಷಣ ಕೇಂದ್ರ ಆರಂಭವಾದಾಗಲೇ ಈ ಮೂರು ಯಾವುದು ನಳಂದ ವಿಶ್ವವಿದ್ಯಾಲಯ, ವಲ್ಲಭ ವಿಶ್ವವಿದ್ಯಾಲಯ, ನೆಕ್ಸ್ಟು ವಿಕ್ರಮ ವಿಶ್ವವಿದ್ಯಾಲಯ, ಈ ಮೂರು ಬೌದ್ಧ ಕಾಲದಲ್ಲಿ ಶಿಕ್ಷಣ ಕೇಂದ್ರಗಳೇನು ಆರಂಭವಾದವಲ್ಲ ಆ ಟೈಮಲ್ಲಿ ಆ ಸಮಯದಲ್ಲಿ ಏನಾಗ್ತವೆ ಆರಂಭವಾಗಿರ್ತಕ್ಕಂಥದ್ದು. ಇನ್ನೇನು ಈ ಬೌದ್ಧರ ಮತ್ತು ವೇದಗಳ ಕಾಲ ಇನ್ನೇನು ಅಂತಿಮವಾಗಿ ಮುಗಿತಾ ಬರ್ತದ ಅಂದಾಗ ಆರಂಭವಾಗಿರ್ತಕ್ಕಂಥದ್ದು ಏನಂದರೆ ತಕ್ಷಶಿಲಾ ವಿಶ್ವವಿದ್ಯಾಲಯ. ಇದನ್ನು ನಾವು ತಕ್ಸಿಲಾ ವಿಶ್ವವಿದ್ಯಾಲಯ ಅಂತ ಕೂಡ ಕರೀತಾ ಹೋಗ್ತಾರೆ. Okay, this is all about today's class. ಇವತ್ತಿಗೆ ಈ ಹೈಯರ್ ಎಜುಕೇಷನಲ್ಲಿ ಬರ್ತಕ್ಕಂಥ ಪ್ರಾಚೀನ ಭಾರತದಲ್ಲಿ ನಮ್ಮ ಶಿಕ್ಷಣ ಪದ್ಧತಿ ಹೇಗೆಲ್ಲ ಇತ್ತು ಅಂತ ಡಿಸ್ಕಸ್ ಮಾಡಿದ್ವಿ. ಓಕೆ, ನಾಳೆ ಕ್ಲಾಸಲ್ಲಿ ನಾವು ಸ್ವತಂತ್ರೋತ್ತರ ಭಾರತದಲ್ಲಿ ಉನ್ನತ ಕಲಿಕೆ ಮತ್ತು ಸಂಶೋಧನೆಗಳು. ಅಲ್ಲಿ ಸ್ವತಂತ್ರೋತ್ತರ ಭಾರತ ಅಂದರೆ ಸ್ವತಂತ್ರ ನಂತರ ಭಾರತದಲ್ಲಿ ಹಲವಾರು ಶಿಫಾರಸುಗಳನ್ನು ಮಾಡ್ತಾ ಹೋದರು ಎಜುಕೇಷನ್ಗೆ ಅಂತನ. ಎಜುಕೇಷನ್ ಹೀಗೆ ಇರಬೇಕು, ಮದರ್ ಲ್ಯಾಂಗ್ವೇಜಲ್ಲಿ ಇರಬೇಕು ಅಥವಾ ಯಾವ ಭಾಷೆಯಲ್ಲಿ ಇರಬೇಕು ಅನ್ನೋದನ್ನು ಹೆಚ್ಚಾಗಿ ಶಿಫಾರಸು ಮಾಡಿರ್ತಕ್ಕಂತಹ ಒಂದಷ್ಟು ಸಂಸ್ಥೆಗಳಿದೆ. ವುಡ್ಸ್ನ ವರದಿ ಇರ್ಬೋದು. ಓಕೆ, ನೆಕ್ಸ್ಟು ಈ ಅಂಟರ್ ಆಯೋಗ, ಈ ಥರ ಹಲವಾರು ಶಿಫಾರಸುಗಳನ್ನು ನಾವು ಈ ಸ್ವತಂತ್ರೋತ್ತರ ಭಾರತದಲ್ಲಿ ನೋಡ್ತಾ ಹೋಗ್ತೀವಿ. ಓಕೆ, ಇದನ್ನು ನಾಳೆ ಕ್ಲಾಸಲ್ಲಿ ಅಥವಾ ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. Okay, thank you so much. ಇನ್ನೊಂದು ನನ್ನ ಯೂಟ್ಯೂಬ್ ಮೇಲೆ ಹೈಪ್ ಅನ್ನುವಂಥ ಬಟನ್ನು ಆನ್ ಆಗಿದೆ. ಸೊ ಲೈಕ್ ಒತ್ತಿದ ನೆಕ್ಸ್ಟ್ ಏನಾಗುತ್ತೆ, ಹೈಪ್ ಅನ್ನುವಂಥ ಬಟನ್ ನಿಮ್ಗೆ ಕಾಣಿಸ್ತಾ ಹೋಗುತ್ತೆ, ಹೈಪನ್ನು ಕೊಡ್ತಾ ಬನ್ನಿ. ಓಕೆ, ನನ್ನ ಕ್ಲಾಸಸ್ ಇಷ್ಟ ಆಗ್ತಾಯಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you so much.